ಎಲ್ಲರಿಗೂ ನಮಸ್ಕಾರ. Learn with Varsha P ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವರ್ಷಾರಾಣಿ. ಹಿಂದಿನ ಒಂದು ತರಗತಿಯಲ್ಲಿ ನಾವು ಮೊನೆರಾ ಸಾಮ್ರಾಜ್ಯಗಳ ಬಗ್ಗೆ, ಪ್ರೊಟಿಸ್ಟಾ ಸಾಮ್ರಾಜ್ಯಗಳ ಬಗ್ಗೆ ಹಾಗೂ ಮೈಕೋಟಾ ಸಾಮ್ರಾಜ್ಯಗಳ ಬಗ್ಗೆ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಸಸ್ಯ ಸಾಮ್ರಾಜ್ಯ ಸಸ್ಯ ಸಾಮ್ರಾಜ್ಯಗಳ ಬಗ್ಗೆ ಏನಪ್ಪಾ ಅಂದ್ರೆ ನಾವೀಗ ಚರ್ಚಿಸೋಣ. ಬನ್ನಿ, ಸಸ್ಯ ಸಾಮ್ರಾಜ್ಯ ಯಾವುದು? ಸಸ್ಯ ಸಾಮ್ರಾಜ್ಯ ಸಸ್ಯ ಸಾಮ್ರಾಜ್ಯ ಸಸ್ಯ ಸಾಮ್ರಾಜ್ಯ. ಈ ಒಂದು ಸಸ್ಯ ಸಾಮ್ರಾಜ್ಯಗಳಲ್ಲಿ ಸಸ್ಯಗಳು ಏನಪ್ಪಾ ಅಂದ್ರೆ ಕೋಶ ಭಿತ್ತಿಯನ್ನ ಹೊಂದಿರ್ತವೆ. ಇದು ಈ ಒಂದು ಸಸ್ಯ ಸಾಮ್ರಾಜ್ಯಗಳಲ್ಲಿ ಸಸ್ಯಗಳು ಕೋಶ ಭಿತ್ತಿಯನ್ನ ಸಸ್ಯಗಳು ಕೋಶ ಭಿತ್ತಿಯನ್ನ ಕೋಶ ಭಿತ್ತಿಯನ್ನ ಹೊಂದಿರುತ್ತವೆ. ಹಾಗೆಯೇ ಈ ಒಂದು ಸಸ್ಯಗಳಲ್ಲಿ ಯುಕ್ಯಾರಿಯೋಟಿಕ್ ಗುಣಲಕ್ಷಣಗಳನ್ನ ಹೊಂದಿರತಕ್ಕಂತಹ ಬಹುಕೋಶೀಯ ಜೀವಿಗಳು ಕೂಡ ಏನಪ್ಪಾ ಅಂತಂದ್ರೆ ಇಲ್ಲಿ ಒಳಗೊಂಡಿರ್ತವೆ. ಯುಕ್ಯಾರಿಯೋಟಿಕ್ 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 ಗುಣಲಕ್ಷಣ ಯುಕ್ಯಾರಿಯೋಟಿಕ್ ಗುಣಲಕ್ಷಣ ಹೊಂದಿರುವ ಹೊಂದಿರುವ ಬಹುಕೋಶೀಯ ಬಹುಕೋಶೀಯ ಜೀವಿಗಳು ಬಹುಕೋಶೀಯ ಜೀವಿಗಳು ಇಲ್ಲಿ ಒಳಗೊಂಡಿರುತ್ತವೆ ಒಳಗೊಂಡಿರುತ್ತವೆ. ಹಾಗೆಯೇ ಈ ಒಂದು ಸಸ್ಯಗಳಲ್ಲೂ ಸಸ್ಯಗಳು ಏನಪ್ಪಾ ಅಂದ್ರೆ ಅಲ್ಲಿ ಕ್ಲೋರೋಫಿಲ್ಗಳನ್ನ ಬಳಸಿಕೊಂಡು ದ್ಯುತಿ ಸಂಶ್ಲೇಷಣ ಕ್ರಿಯೆಗಳು ನಡೆಸ್ತವೆ. ಎಲ್ಲಿ? ಈ ಒಂದು ಸಸ್ಯ ಸಾಮ್ರಾಜ್ಯಗಳಲ್ಲಿ ಕ್ಲೋರೋಫಿಲ್ಗಳನ್ನ ಕ್ಲೋರೋಫಿಲ್ ಅನ್ನು ಬಳಸಿಕೊಂಡು ದ್ಯುತಿ ಸಂಶ್ಲೇಷಣೆ ದ್ಯುತಿ ಸಂಶ್ಲೇಷಣೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗಳನ್ನ ನಡೆಸುತ್ತವೆ. ಎಲ್ಲಿ? ಈ ಒಂದು ಸಸ್ಯಗಳಲ್ಲಿ. ಸಸ್ಯಗಳನ್ನಪ್ಪ ಅಂದ್ರೆ ಕೋಶ ಭಿತ್ತಿಯನ್ನ ಹೊಂದಿರ್ತವೆ. ಹಾಗೆ ಯುಕ್ಯಾರಿಯೋಟಿಕ್ ಗುಣಲಕ್ಷಣಗಳನ್ನ ಹೊಂದಿರತಕ್ಕಂತಹ ಬಹುಕೋಶೀಯ ಜೀವಿಗಳು ಸಹಿತ ಏನಪ್ಪಾ ಅಂತಂದ್ರೆ ಇಲ್ಲಿ ಒಳಗೊಂಡಿರ್ತವೆ. ಅದೇ ರೀತಿಯಾಗಿ ಕ್ಲೋರೋಫಿಲ್ಗಳನ್ನ ಬಳಸಿಕೊಂಡು ದ್ಯುತಿ ಸಂಶ್ಲೇಷಣ ಕ್ರಿಯೆಗಳನ್ನ ನಡೆಸ್ತವೆ ಈ ಒಂದು ಸಸ್ಯಗಳಲ್ಲಿ. ಹಾಗೆ ಈ ಒಂದು ಸಸ್ಯಗಳನ್ನ ನಾವು ಮೂರು ರೀತಿಯ ಉಪವರ್ಗಗಳನ್ನಾಗಿ ವಿಂಗಡಿಸ್ತೀವಿ. ಅವು ಯಾವ್ಯಾವಪ್ಪ ಅಂತಂದ್ರೆ ಮೊದಲನೇದಾಗಿ ಥಾಲೋಫೈಟಾ ಸಸ್ಯವರ್ಗ, ಎರಡನೇದಾಗಿ ಹಾವಸೆ ಸಸ್ಯವರ್ಗ ಹಾಗೂ ಮೂರನೇದಾಗಿ ಯಾವ್ದಪ್ಪ ಅಂದ್ರೆ ಇಲ್ಲಿ ಪುಚ್ಚ ಸಸ್ಯಗಳು. ಪುಚ್ಚ ಸಸ್ಯಗಳಲ್ಲಿ ಆವೃತ ಬೀಜ ಸಸ್ಯಗಳನ್ನ ನೋಡ್ತೀವಿ ಹಾಗೂ ಅನಾವೃತ ಬೀಜ ಸಸ್ಯಗಳನ್ನ ನೋಡ್ತೀವಿ. ಯಾವ್ಯಾವು? ಮೊದಲನೇದು ಥ್ಯಾಲೋಫೈಟಾ ಸಸ್ಯ, ಥ್ಯಾಲೋಫೈಟಾ ಥ್ಯಾಲೋಫೈಟಾ ಸಸ್ಯ. ಎರಡನೇದಾದ್ರಿ ಹಾವಸೆ ಸಸ್ಯ. ಯಾವುದು? ಹಾವಸೆ ಸಸ್ಯ. ಹಾಗೂ ಲಾಸ್ಟ್ ಒನ್ ಯಾವ್ದಪ್ಪ ಅಂದ್ರೆ ಇಲ್ಲಿ ಪುಚ್ಚ ಸಸ್ಯ. ಯಾವುದು? ಪುಚ್ಚ ಸಸ್ಯ. ಈ ಒಂದು ಪುಚ್ಚ ಸಸ್ಯಗಳಲ್ಲಿ ನಾವು ಆವೃತ ಬೀಜ ಸಸ್ಯಗಳು, ಆವೃತ ಬೀಜ ಆವೃತ ಬೀಜ ಸಸ್ಯಗಳು ಹಾಗೂ ಅನಾವೃತ ಬೀಜ ಸಸ್ಯಗಳು, ಅನಾವೃತ ಬೀಜ ಸಸ್ಯಗಳನ್ನ ನಾವು ಕಾಣ್ತೀವಿ. ಥ್ಯಾಲೋಫೈಟಾ ಸಸ್ಯವರ್ಗಗಳನ್ನ ಕಾಣ್ತೀವಿ, ಹಾವಸೆ ಸಸ್ಯಗಳನ್ನ ಕಾಣ್ತೀವಿ, ಹಾಗೆ ಪುಚ್ಚ ಸಸ್ಯಗಳನ್ನ ಕಾಣ್ತೀವಿ. ಇಲ್ಲಿ ಆವೃತ ಬೀಜ ಸಸ್ಯಗಳು ಬರ್ತವೆ, ತದನಂತರ ಅನಾವೃತ ಬೀಜ ಸಸ್ಯಗಳು ಏನಪ್ಪಾ ಅಂದ್ರೆ ಇಲ್ಲಿ ಬರ್ತವೆ. ಅದರಲ್ಲಿ ನಾವು ಮೊದಲನೇದಾಗಿ ಈ ಒಂದು ಥ್ಯಾಲೋಫೈಟಾ ಸಸ್ಯವರ್ಗಗಳ ಬಗ್ಗೆ ಏನಪ್ಪಾ ಅಂತಂದ್ರೆ ನಾವೀಗ ನೋಡೋಣ. ಇಲ್ಲಿ ನೋಡಿ, ಥ್ಯಾಲೋಫೈಟಾ ಸಸ್ಯ ಯಾವುದು? ಥ್ಯಾಲೋಫೈಟಾ ಸಸ್ಯ. ಈ ಒಂದು ಥ್ಯಾಲೋಫೈಟಾ ಸಸ್ಯಗಳಲ್ಲಿ ನಾವು ಯುಲೋಥ್ರಿಕ್ಸ್ ಎಂಬ ಸಸ್ಯವರ್ಗಗಳನ್ನ ಕಾಣ್ಬೋದು, ಹಾಗೆ ಹೂವ ಹೂವ ಎಂಬ ಸಸ್ಯವರ್ಗವನ್ನ ಕೂಡ ಕಾಣ್ಬೋದು. ಅದೇ ರೀತಿಯಾಗಿ ಕ್ಲಾಡೋಫೋರಾ, ಈ ಒಂದು ಕ್ಲಾಡೋಫೋರಾ ಎಂಬ ಸಸ್ಯವನ್ನು ಕೂಡ ಏನಪ್ಪಾ ಅಂದ್ರೆ ನಾವು ಕಾಣಬಹುದು. ಹಾಗೆ ಸ್ಪೈರೋಗೈರಾ, ಈ ಸ್ಪೈರೋಗೈರಾ ಅಂತ ಒಂದು ಸಸ್ಯವನ್ನು ಕೂಡ ಏನಪ್ಪಾ ಅಂದ್ರೆ ನಾವು ಥ್ಯಾಲೋಫೈಟಾ ಸಸ್ಯವರ್ಗಗಳಲ್ಲಿ ಕಾಣ್ಬೋದು. ಹಾಗೆ ಈ ಒಂದು ಥ್ಯಾಲೋಫೈಟಾ ಸಸ್ಯವರ್ಗಗಳಲ್ಲಿ ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ವಿಶಿಷ್ಟ ಭಾಗಗಳನ್ನ ಪ್ರತ್ಯೇಕಿಸಲು ಸಾಧ್ಯವಾಗದಂತಹ ಒಂದು ದೇಹ ರಚನೆಯನ್ನ ಹೊಂದಿರ್ತದೆ. ಯಾವುದು? ಥ್ಯಾಲೋಫೈಟಾ ಸಸ್ಯ. ವಿಶಿಷ್ಟ ಭಾಗ, ಇಲ್ಲಿ ವಿಶಿಷ್ಟ ಭಾಗಗಳನ್ನ ಭಾಗಗಳನ್ನ ಪ್ರತ್ಯೇಕಿಸಲು ಪ್ರತ್ಯೇಕಿಸಲು ಸಾಧ್ಯವಾಗದಂತಹ ಸಾಧ್ಯವಾಗದಂತಹ ದೇಹ ರಚನೆಯನ್ನ ದೇಹ ರಚನೆ ದೇಹ ರಚನೆಯನ್ನ ಹೊಂದಿರ್ತವೆ. ಯಾವುದು? ಥ್ಯಾಲೋಫೈಟಾ ಸಸ್ಯವರ್ಗಗಳು. ಇಲ್ಲಿ ಯಾವುದೇ ರೀತಿಯಲ್ಲಿ ವಿಶಿಷ್ಟ ಭಾಗಗಳನ್ನ ಪ್ರತ್ಯೇಕಿಸಲು ಸಾಧ್ಯವಾಗದಂತಹ ಒಂದು ದೇಹ ರಚನೆಗಳನ್ನ ಹೊಂದಿರ್ತವೆ. ಯಾವುದು? ಥ್ಯಾಲೋಫೈಟಾ ಸಸ್ಯವರ್ಗಗಳು. ಅದೇ ರೀತಿಯಾಗಿ ಈ ಒಂದು ಥ್ಯಾಲೋಫೈಟಾ ಸಸ್ಯವರ್ಗಗಳನ್ನು ನಾವು ಶೈವಲಗಳಂತೂ ಕೂಡ ಕರಿಬಹುದು. ಏನಂತ ಕರಿತೀವಿ ಅದಕ್ಕೆ ನಾವು? ಶೈವಲಗಳು.
ಶೈವಲಗಳು ಶೈವಲಗಳು ಅಂತೇಳಿ ಕರಿತೀವಿ. ಯಾವಕ್ಕೆ? ಥಾಲೋಫೈಟ ಸಸ್ಯವರ್ಗಕ್ಕೆ. ಹಾಗೆಯೇ ಈ ಒಂದು ಥಾಲೋಫೈಟ ಸಸ್ಯವರ್ಗಗಳು ಏನಪ್ಪಾ ಅಂದ್ರೆ ಹೆಚ್ಚಾಗಿ ನೀರಿನಲ್ಲಿ ಕಂಡು ಬರುವುದರಿಂದ ಇದನ್ನು ನಾವೇನಪ್ಪಾ ಅಂತ ಕರಿತೀವಿ ಅಂದ್ರೆ ಜಲವಾಸಿಗಳು ಅಂತ ಹೇಳಿ ಕರಿತೀವಿ. ಏನ್ ಕರಿತೀವಿ ಅದನ್ನ? ಜಲವಾಸಿಗಳು. ಜಲವಾಸಿ ಯಾವ? ಥಾಲೋಫೈಟ ಸಸ್ಯ ವರ್ಗಗಳು. ಇಲ್ಲಿ ಯಾವುದೇ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಅಲ್ಲಿ ವಿಶಿಷ್ಟ ಭಾಗವನ್ನ ಪ್ರತ್ಯೇಕಿಸಲು ಸಾಧ್ಯವಾಗುವಂತಹ ದೇಹ ರಚನೆಗಳನ್ನ ಹೊಂದಿರ್ತವೆ. ಹಾಗೆ ಇವುಗಳನ್ನು ನಾವು ಶೈವಲಗಳಂತಲೂ ಕೂಡ ಕರಿತೀವಿ. ಅದೇ ರೀತಿಯಾಗಿ ನೀರಿನಲ್ಲಿ ಹೆಚ್ಚಾಗಿ ಕಂಡುಬರುವುದರಿಂದ ಇದಕ್ಕೆ ನಾವು ಜಲವಾಸಿಗಳಂತಲೂ ಕೂಡ ಕರಿತೀವಿ. ಇಲ್ಲಿ ಸಸ್ಯಗಳಲ್ಲಿ ನಾವು ಯುಲೋಥ್ರಿಕ್ಸ್ ಗಳನ್ನ ಸಸ್ಯಗಳನ್ನ ಕಾಣ್ತೀವಿ, ಉಲ್ವಾಗಳಂತ ಸಸ್ಯಗಳನ್ನ ಕಾಣ್ತೀವಿ, ಹಾಗೆ ಕ್ಲಾಡೋಫೋರಾ ಎಂಬ ಸಸ್ಯಗಳನ್ನ ಕಾಣ್ತೀವಿ. ಲಾಸ್ಟ್ ಒನ್ ಏನಪ್ಪಾ ಅಂದ್ರೆ ಸ್ಪೈರೋಗೆರಾ. ಈ ಒಂದು ಸ್ಪೈರೋಗೆರಾ ಒಂದು ಸಸ್ಯಗಳಲ್ಲಿ ಕೋಶ ಭಿತ್ತಿಗಳನ್ನ ಕಾಣ್ತೀವಿ, ಹಾಗೆ ಕೋಶ ದ್ರವ್ಯಗಳನ್ನ ಕಾಣ್ತೀವಿ, ಅದೇ ರೀತಿಯಾಗಿ ಪೆರಿನಾಯ್ಡ್ ಗಳನ್ನ ಕಾಣ್ತೀವಿ, ಹಾಗೆ ನ್ಯೂಕ್ಲಿಯಸ್ ಗಳನ್ನ ಏನಪ್ಪಾ ಅಂತಂದ್ರೆ ನಾವು ಕಾಣ್ತೀವಿ. ಈ ರೀತಿಯಾಗಿ ಥಾಲೋಫೈಟ ಸಸ್ಯವರ್ಗಗಳಲ್ಲಿ ನಾವು ಈ ರೀತಿಯಾದಂತಹ ಒಂದು ಸಸ್ಯವರ್ಗಗಳನ್ನ ಕಾಣ್ಬೋದು. ಹಾಗೆ ಮುಂದಿನ ಒಂದು ಸಸ್ಯವರ್ಗ ಯಾವ್ದಪ್ಪ ಅಂದ್ರೆ ಇಲ್ಲಿ ಹಾವಸೆ ಸಸ್ಯ. ಈ ಒಂದು ಹಾವಸೆ ಸಸ್ಯಗಳನ್ನ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಅಂದ್ರೆ ಮುಂದಿನ ಒಂದು ತರಗತಿಯಲ್ಲಿ ಏನಪ್ಪಾ ಅಂದ್ರೆ ನಾವು ಈಗ ಚರ್ಚಿಸೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ Like ಮಾಡಿ, share ಮಾಡಿ ಹಾಗೂ subscribe ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.